ಪೂಜ್ಯ ಕೇದಾರನಾಥ ಪರಮ ಪೂಜ್ಯರ ಆಶೀರ್ವಾದ ಪಡೆಯಲು ನಾವು ಬೆನಕನಹಳ್ಳಿ ಮಠಕ್ಕೆ ಬಂದಿದ್ದೇವೆ. ನಮ್ಮ ಪ್ರತಿ ವರ್ಷದಂತೆ ನಮ್ಮ ಜಯ ಕರ್ನಾಟಕ ಸಂಘದ ಜಿಲ್ಲಾ ಉಪಾಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ಅವಂಟಿಯವರ ನೇತೃತ್ವದಲ್ಲಿ ಈ ವರ್ಷ ನಾವು ಮರ್ತಾನ ಅಂತ ಅನ್ಕೊಂಡಿದ್ದೇವೆ. ತಮ್ಮ ಕಾಯಕದ ಮಧ್ಯದಲ್ಲಿ ಬರಂಗ್ ಕಾಣಲ್ಲ. ಮತ್ತೆ ಪ್ರತಿ ವರ್ಷ ಪೂಜ್ಯರ ಆಶೀರ್ವಾದ ಪಡೆಯಲು ಗುರುವಂದನಾ ಕಾರ್ಯಕ್ರಮ ಮಾಡುವಂಥ ಒಂದು ಸರಳ ಕಾರ್ಯಕ್ರಮ. ಹೋದ ವರ್ಷನೂ ಬಂದಿದ್ದೇವೆ, ಮೊದಲೂ ಬಂದಿದ್ದೇವೆ. ನಾವು ಪರಮ ಪೂಜ್ಯರ ಆಶೀರ್ವಾದ ಪಡೆಯಲು ನಾವು ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ನಮ್ಮ ಶಿಕ್ಷಣ ಪ್ರೇಮಿಗಳಾದಂಥ ನಾಗರೆಡ್ಡಿ ಧರ್ಮಣ್ಣವರು, ಮಲ್ಲಿಕಾರ್ಜುನ ಅವಂಟಿಯವರು ಮತ್ತು ಉಳಿದಂಥ ನಮ್ಮ ಶ್ರೀ ಸಿಮೆಂಟ್ ಫ್ಯಾಕ್ಟರಿಯ ಆತ್ಮೀಯ ಬಂಧುಗಳು, ಅಧಿಕಾರಿ ಮಿತ್ರರಿದ್ದಾರೆ. ಜೊತೆಗೆ ನಮ್ಮ ರಾಜು ಮಾಳಪ್ಪನವರಿದ್ದಾರೆ, ಮಲ್ಲಿಕಾರ್ಜುನ ಬೆನಕನಹಳ್ಳಿಯವರಿದ್ದಾರೆ, ಕಾಕಲ್ವಾರವರು. ಇವತ್ತು ವಿಶೇಷ ಅಂದರೆ ಅಪ್ಪವರ ಆಶೀರ್ವಾದ ನಾವು ಪಡೆಯಲು ಬಂದಿದ್ದೇವೆ. ನಾವು ಬೇರೆ ಬೇರೆ ಇದ್ರೊಳಗೆ ಬಿಜಿ ಇದ್ದರೂ ಸಹಿತ ನಮ್ಮ ನಾಗರೆಡ್ಡಿ ಕಾಕರು, ನಾವು, ಮಲ್ಲಿಕಾರ್ಜುನ ಅವಂಟಿಯವರು ಬಂದು ಏನು ನಮ್ಮ ಶ್ರೀ ಸಿಮೆಂಟ್ ಫ್ಯಾಕ್ಟರಿಯ ಅಧಿಕಾರಿ ವೃಂದವೂ ಸಹಿತ ಬಂದಿದ್ದಾರೆ. ಇವತ್ತು ನಮ್ಮ ವಿಶೇಷ ಅಂದರೆ ಭಾರತದ ಪುಣ್ಯಭೂಮಿ. ಭಾರತ ಅಂತಂದರೆ ಅಧ್ಯಾತ್ಮದ ತವರೂರು. ಭಾರತ ಅಂದರೆ ಧರ್ಮ ನೆಲೆಗಟ್ಟಿನ ಊರು. ಹೀಗಾಗಿ ಗುರುವಿಗೆ ಸ್ಥಾನ, ಜಗತ್ತಿನಲ್ಲಿ ಗುರುವಿಗೆ ಸ್ಥಾನ ಕೊಡುವಂತಹ ಜಗತ್ತಿನಲ್ಲಿ ಏಕೈಕ ದೇಶ ಅಂದರೆ ನಮ್ಮ ಭಾರತ. ಅದರಲ್ಲಿ ಕರುನಾಡಿನಲ್ಲಿ ಸೇಡಂ ತಾಲೂಕಿನಲ್ಲಿ ಹಲವಾರು ಮಠಾಧೀಶರಿದ್ದಾರೆ. ಇವತ್ತು ಬೆನಕನಹಳ್ಳಿಯ ಮಠದ ಒಂದು ಆವರಣದಲ್ಲಿ ಗುರುವಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಮ್ಮ ಸೌಭಾಗ್ಯ. ಪೂಜ್ಯರು ನಮಗೂ ಮತ್ತು ಮಲ್ಲಿಕಾರ್ಜುನ ಅವಂತಿಯವರಿಗೂ ಪಕ್ಕ ಆಶೀರ್ವಾದ ಮಾಡಬೇಕು. ಉತ್ತರೋತ್ತರವಾಗಿ ಆತ ಎಲ್ಲ ಎಲ್ಲ ಕಡೆ ತನ್ನ ಏನು ಸಿರಿ ಸಂಪತ್ತಾಗಿರ್ಬೋದು, ತಮಗೆ ಆದಂಥ ಒಂದು ಸೌಕರ್ಯ ಏನೇ ಇದ್ರೂ ಸಹಿತ ಸುಖ ಶಾಂತಿ ಆ ಕುಟುಂಬಕ್ಕೆ, ಆವಂಟಿ ಕುಟುಂಬಕ್ಕೆ ಮೊದಲು ಅವರಿಗೆ ದೊರೆಯಲಿ. ಜೊತೆಗೆ ನಮಗೂ ಆಶೀರ್ವಾದ ಮಾಡಬೇಕನ್ನುವಂಥ ಅಧಿಕಾರಿ ವೃಂದಕ್ಕೂ ಸಹಿತ ನೀವು ಸಹಿತ ಉನ್ನತ ಅಧಿಕಾರಿಗಳಾಗಬೇಕು ನೀವೆಲ್ಲ.
ಭಗವಂತನ ಆಶೀರ್ವಾದ ಎಲ್ಲರಿಗೂ. ಹೌದು ಸರ್.
ಇವರಿಗಿನ್ನ 100 ವರ್ಷ ಆಗಲಿ ನಮ್ಮ ನಾಗರೆಡ್ಡಿ ಕಾಕಾಗ. ಯಾಕಂದ್ರೆ 80 ವರ್ಷ ಯಾವಾಗ ಕರೆದ್ರು ಎಲ್ಲಿ ಕರೆದ್ರು ಓಡಿ ಬರುವಂತ.
ಹೋದ ವರ್ಷ 76.
76 ಆಯ್ತು, ಇನ್ನೇನು 80 ನಾವು ಇನ್ನ ಸಣ್ಣವ್ರು ಅನಿಸ್ತವೆ.
86.
ಯಾಕಂತಂದ್ರೆ ಅಷ್ಟು ಇಳಿ ವಯಸ್ಸಿನಲ್ಲಿ ಒಂದು ಈ ಒಂದು ಧರ್ಮದ ಕಾರ್ಯಕ್ಕೆ ಬಂದು ಗುರುವಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಬಹಳ ಖುಷಿ ಅನಿಸ್ತದೆ. ನಿಮ್ಮ ಆಶೀರ್ವಾದ ನಮ್ಮ ಕ್ಷೇತ್ರದ ಮೇಲೆ, ಜನತೆ ಮೇಲೆ, ಬೆನಕನಹಳ್ಳಿಯ ಮೇಲೆ, ಕೋಲಾದ ಮೇಲೆ, ಎಲ್ಲರ ಮೇಲೆ, ಕ್ಷೇತ್ರದ ಜನತೆ ಮೇಲೆ ಇರಲಿ, ಕರುನಾಡಿನ ಮೇಲೆ ಇರಲಿ. ಇಂಥ ಪೂಜ್ಯರು ನಮಗೆ ಸಿಕ್ಕಿದ್ದು ಸೌಭಾಗ್ಯ. ಈ ಭಾಗದಲ್ಲಿ ಒಂದಿಷ್ಟು ಏನು ಈ ಟೀನ್ ಶೆಡ್ನಲ್ಲಿ ಅಪ್ಪೋರ್ ಹರ ಅಂತಂದ್ರೆ ಒಂದು ರೀತಿಯಾಗಿ ನಮಗೂ ಒಂದು ಕಶ್ವಿಶಿ ಇತ್ತು. ಎಷ್ಟೋ ಕಡೆ ನಾನು ಖೇದ ವ್ಯಕ್ತಪಡಿಸಿದ್ದೆ ವೇದಿಕೆ ಮೇಲೆ. ಇವತ್ತು ಅನುದಾನ ಬಂದೋ ಇಲ್ಲೋ ಗೊತ್ತಿಲ್ಲ, ಭಕ್ತರ ನೆರವಿನ ಮೇರೆಗೆ ಈ ಮಠ ಜೀರ್ಣೋದ್ಧಾರ ಕಾರ್ಯ ಕೈಗೊಂಡಿದ್ದಾರೆ.
ಹೌದು, ಭಕ್ತರಲ್ಲಿ ಸರ್.
ಯುಗಾದಿ ಹಬ್ಬದ ದಿವಸ ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ಮುಂದಿನ ಗುರುವಂದನ ಕಾರ್ಯಕ್ರಮ ನಾನು ಮಲ್ಲಿಕಾರ್ಜುನ ಆವಂಟಿ, ನಮಗೆ ಅವಶ್ಯ ಇರಲಿ, ನಾವೆಲ್ಲರೂ ಈಗೇನು ಸೇರಿದ ಹೊಸ ಮಂದಿ ಮತ್ತೊಮ್ಮೆ ಬಂದು ಹೊಸ ಮಠದ ಪರಿಸರದಲ್ಲಿ ಅಥವಾ ಕಟ್ಟಡದ ಇನ್ನೂ ಕಟ್ಟಡ ನಡೀತಲ್ಲ ಅಂಥ ಪರಿಸರದಲ್ಲಿ ಬಂದು ಗುರುವಂದನ ಕಾರ್ಯಕ್ರಮ ಮಾಡುವಂಥ ನೆರವೇರಿಸುವಂಥ ಭಾಗ್ಯ ಭಗವಂತ ಕರುಣಿಸಲಿ.
ಖಂಡಿತ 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 ಸರ್. ಹೌದು ಸರ್. ಹೌದು ಸರ್. ಹೌದು ಹೌದು.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಖಂಡಿತ ಸರ್. ಶರಣಾರ್ಥಿ ಸರ್.